ಹಾಯ್ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮ್ಲಿ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ನಾನು ಕೂಡ ಆರಾಮದೀನಿ. ಬನ್ನಿ, ಇವತ್ತು ಎದ್ರ ಬಗ್ಗೆ ವಿಡಿಯೋ ಮಾಡಾಕತ್ತ ಅಕ್ಕ ಅಂತ ಅನ್ಕೋತಿರ್ಬೇಕು. ಇವತ್ತು ಬಂದು ನಾನು ಒಂದು ವಾರ ಟಿಚಿಂಗ್ ಎಷ್ಟು ಮಾಡೀನಿ. ಇದು ಸೋಮವಾರನ ವಿಡಿಯೋ ಮಾಡೀನಿ ರೀ. ಆ್ಯಕ್ಚುಲಿ ಇದು ವಿಡಿಯೋ ಬರೋದು ಬುಧವಾರ ಬರುತ್ತೆ ನೋಡಿ ಸ್ನೇಹಿತರೆ. ಯಾಕಂದ್ರೆ ಒಂದಿಷ್ಟು ಲೇಟ್ ಆಗುತ್ತೆ ವಿಡಿಯೋಗಳು ಇದಾದವು ಹಾಕೊಂಡು ಇದನ್ನು ಬುಧವಾರ ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತ ಅನ್ನೋದೈತೆ. ಶಿವ ಶಿವರಾತ್ರಿ ಶಿವೋಗೋ ದಿನ ಬರುತ್ತೆ ನೋಡಿ ವಿಡಿಯೋ. ಯಾಕಂದ್ರೆ ಆ ಕಡೆ ಈ ಕಡೆ ಎಷ್ಟು ಬ್ಲೌಸ್ ಸ್ಟಿಚ್ ಮಾಡೀನಿ, ಎಷ್ಟು ಅಮೌಂಟು ಮತ್ತು ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಒಂದೇ ಕಮೆಂಟ್ ಹಾಕ್ತಿರ್ತೀರಿ, ಅಕ್ಕ ನೀವು ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ರೆ ಎಷ್ಟು ಅಮೌಂಟ್ ತೊಗೋತೀರಿ, ಅಸ್ತ್ರ ಬ್ಲೌಸ್ ಎಷ್ಟು ತೊಗೋತೀರಿ, ಸಾದಾ ಬ್ಲೌಸ್ ಎಷ್ಟು ತೊಗೋತೀರಿ, ಕಟೋರಿ ಎಷ್ಟು ತೊಗೋತೀರಿ, ಮತ್ತು ಡಿಸೈನ್ ಬ್ಲೌಸ್ ಎಷ್ಟು ತೊಗೋತೀರಿ ಅಂತ ಪ್ರತಿಯೊಂದು ವ್ಯೂವರ್ಸ್ಗಳು ಕಮೆಂಟ್ ಅದಾವೆ, ಅವಕ್ಕೂ ರಿಪ್ಲೈ ಕೊಡ್ತೀನಿ. ಮತ್ತು ಇವ ಈ ವಾರದ ನಮ್ಮದು ಟೈಲರಿಂಗ್ ಅರ್ನಿಂಗ್ಸ್ ಅಂತಾರಲ್ರಿ, ಟೈಲರಿಂಗ್ ಸಂಪಾದನೆ ಏಟಾಗೈತೆ ಅನ್ನೋದು ಎಲ್ಲ ನಿಮ್ಗೂ ಶೇರ್ ಮಾಡ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಯಾಕಂದ್ರೆ ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಹೇಳೋದು ನೋಡಿ. ಯಾಕಂದ್ರೆ ಸ್ನೇಹಿತರೆ, ಅದು ಇವಾಗ ಎಲ್ಲ ನೋಡಿ ನಿಮ್ಮ ಹಳ್ಳಿ ಕಡೆ ನೀವು ಎಷ್ಟು ರೇಟ್ ತೊಗೋತೀರಿ ಎಷ್ಟಿಲ್ಲ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮತ್ತು ಇನ್ನು ಯಾವ ಡಿಸೈನ್ ಮಾಡೀನಿ, ಯಾವ್ಯಾವ ಬ್ಲೌಸ್ ಸ್ಟಿಚ್ ಮಾಡೀನಿ, ಯಾವ್ಯಾವ ಡಿಸೈನ್ ಮಾಡೀನಿ, ಅವೆಲ್ಲ ಬ್ಲೌಸ್ ಡಿಸೈನು ನಿಮಗೂ ಶೇರ್ ಮಾಡ್ತೀನಿ. ಮತ್ತು ಎಷ್ಟು ಸಾರಿ ಪಿಕೋ ಹಾಕೀನಿ, ಎಷ್ಟು ನೈಟಿ ಸ್ಟಿಚ್ ಮಾಡೀನಿ, ಒಟ್ಟು ಇವತ್ತು ಒಂದು ವಾರದ ಸಂಪಾದನೆ ಎಷ್ಟಾಗೈತೆ, ಈ ನಾನು ಹೊಲಿದ್ರೆ ಎಷ್ಟು ಸಂಪಾದನೆ ಆಗುತ್ತೆ, ಹೊಲಿಲಿಕ್ಕೆ ಬಿಟ್ಟರೆ ಎಷ್ಟು ಸಂಪಾದನೆ ಇಲ್ಲ ಅನ್ನೋದು ಎಲ್ಲ ಕ್ಲಿಯರಾಗಿ ನಿಮಗೂ ಶೇರ್ ಮಾಡ್ಬೇಕಂತ ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ. ಭಾಳ ಮಂದಿ ಕಮೆಂಟ್ನು ಅದಾವ್ರಿ, ಇವಕ್ಕೆಲ್ಲ ರಿಪ್ಲೈ ಕೊಟ್ರಾತು ಅಂತ ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ. ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ನನ್ನ ಯೂಟ್ಯೂಬ್ ಫ್ಯಾಮಿಲಿ ಒಂದೇ. ನಿಮ್ಮ ನಾ ಹಳ್ಳಿ ಕಡೆ ರೇಟ್ ಭಾಳ ಕಮ್ಮಿ ಇರ್ತೈತೆ, ಇಷ್ಟು ಕಮ್ಮಿ ಅಂತ ರೇಟ್ ಅಂತ ನೀವು ವಿಚಾರ ಮಾಡಬೇಡಿ. ಅದಕ್ಕೆ ಹಿಂಗಾಗಿ ನಮ್ಮದೆಲ್ಲ ಜೀವನಕ್ಕೆ ಕಷ್ಟ ಆಗಿದೆ. ರೇಟ್ ಅಮೌಂಟ್ ಟೈಲರಿಂಗ್ ಒಳಗೆ ಲಾಭ ಐತಿ ಅನ್ನೋದು
ಆ ಮರ ಮನೆಗೆ ಹೋಗಿ ಬರ್ತೀನಿ ಮತ್ತೆ ಬಗಣ ಯಾರ.
ವಿಡಿಯೋ ಮಾಡುವ ಹೊತ್ನ್ಯಾಗ ಒಂದು ಸ್ವಲ್ಪ ಗೊಂದಲ ನೋಡಿ, ಹಳ್ಳಿ ಎಲ್ಲ ಮಾತಾಡ್ಸೋದು ಹಿಂಗೆ ನೋಡಿ. ಅದಕ್ಕೆ ಇದು ಸೋಮ ಬುಧವಾರ ಬರ್ತಿಲ್ಲ ಲಾಗು ನೋಡಿ ಸಪೋರ್ಟ್ ಮಾಡಿ. ಮತ್ತು ಸ್ನೇಹಿತರೆ ಏನಂದ್ರೆ ಹಳ್ಳಿ ಕಡೆ ಟೈಲರಿಂಗ್ ಮಾಡೋದು ಕಷ್ಟ ಇದೆ ನೋಡಿ. ಹಳ್ಳಿ ಕಡೆ ಮಾಡೋದು ಎಷ್ಟು ನೀಟಾಗಿ, ಎಷ್ಟು ನಾನು ನೋಡಿ ಬ್ಲೌಸ್ ಫಿನಿಶಿಂಗ್ ಎಷ್ಟು ನೀಟಾಗಿ ಹೊಲಿದ್ರು ಮತ್ತು ಅಲ್ಲಿ ಹಿಂಗಾಗಿದೆ ಇಲ್ಲಿ ಹಂಗಾಗಿದೆ, ಮತ್ತು ಕಸ್ಟಮರ್ಗಳ್ನ ಮತ್ತೆ ಬರ್ರಿ ಸರಿ ಮಾಡ್ತೀನಿ ಆ ಥರ ಈ ಥರ ಅಂತ ಕಸ್ಟಮರ್ ರಂಬಿಸಿ ಸ ರಂಬಿಸಿ ಸಾಕಾಗಬೇಕು. ಸಿಟ್ಯಾಗ ಹೆಂಗೈತೆ ಗೊತ್ತು ಸ್ನೇಹಿತರೆ, ಕಸ್ಟಮರ್ ರಂಬಿಸೋದು ಬೇಡ ಏನು ಬೇಡ, ಅವ್ರು ಹೆಂಗೆ ಟಿಚ್ ಮಾಡಿರ್ತಾರೆ ಸುಮ್ಮ ತೊಗೊಂಡು ಹಾಕೋತಾರೆ. ಗಾಂವ್ ಆಲಿಕ್ಕೂ ಸುಮ್ಮ ಹೋಗೋದಕ್ಕೆ ಮತ್ತೆ ಬೇರೆ ಹೊಲ್ಸ್ಕೊತಾರೆ, ಅವ್ರ ಕಡೆ ಬಿಡ್ತಾರೆ ಬೇರೆ ಕಡೆ ಹೊಲ್ಸ್ಕೊತಾರೆ. ಏನು ಅವ್ರಿಗೆ ಮಾತಾಡೋಕೆ ಹೋಗಲ್ರಿ, ಸಿಟ್ಯಾಗ ಹಂಗೈತೆ. ಹಳ್ಳ್ಯಾಗ ಯಾಕೆ ಈ ಥರ ಪದ್ಧತಿ, ಸಿಟ್ಯಾಗ ಯಾಕೆ ಆ ಥರ ಪದ್ಧತಿ ಅನ್ನೋದು ಒಂದು ತಿಳಿಯವಲ್ದು. ನಿಮಗೆಲ್ಲ ಈ ಅನುಭವ ಯಾರಿಗೆ ಆಗೈತೆ ಯಾರಿಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇದು ಪ್ರತಿಯೊಂದು ಹಳ್ಳ್ಯಾಗಿದ್ದವ್ರಿಗೆ ಅನುಭವ ಆಗಿರ್ತೈತಿ, ಆಗಿಲ್ಲ ನನಗೆ ನನಗೂ ಕೂಡ ಈ ಅನುಭವ ಆಗೈತೆ. ಫಸ್ಟಿಗೆ ನಾ ಟಿಚ್ ಮಾಡೋ ಮಾತ್ರ ಅಲ್ಲಿದು ಆಯ್ತು ಇಲ್ಲಿದು ಆಯ್ತು, ಅಲ್ಲಿ ಗೋಟು ಒಳಗೆ ಬಿಡ್ತು, ಇಲ್ಲಿ ಬ್ಲೌಸ್ ಎದೆ ಏರಾಕತ್ತೈತಿ, ಎಲ್ಲಿ ತೋಳು ಮ್ಯಾಕ್ ಏರುತ್ತಾ, ಎಲ್ಲ ಪ್ರತಿಯೊಂದೂ ಕಮ್ಮಿ ಕಂಪ್ಲೇಂಟ್ ಬರ್ತಿದ್ವು. ಇವಾಗ ಇವಾಗ ಏನೂ ಕಂಪ್ಲೇಂಟ್ ಇಲ್ಲ, ಇವಾಗೆಲ್ಲ ಪರ್ಫೆಕ್ಟ್ ಹೊಲ್ಯಾಕತ್ತೀನಿ. ನಾ ಟಿಚಿಂಗ್ ಕಲ್ತಿದ್ದು ಮಾತ್ರ ಬರೀ ದೀಡ ತಿಂಗಳು ಸ್ನೇಹಿತರೆ. ಪ್ರತಿ ವಿಡಿಯೋದಾಗ ಹೇಳಾಕೋತ ಬರ್ತೀನಿ. ನಾ ಭಾಳ ದಿನನೂ ಹೋಗಿಲ್ಲ ಟಿಚಿಂಗ್ ಕಲಿಯಾಕ. ಮತ್ತು ಎಲ್ಲನೂ ಕಷ್ಟ ಆಗುತ್ತಲ್ರಿ, ಒಂದೇ ದೀಡ್ ತಿಂಗ್ಳ್ದಾಗ ಎಲ್ಲನೂ ಕಲಿಯೋಕ್ಕಾಗಲ್ಲ. ಎಲ್ಲನೂ ಕಲಿ ಕಲಿಬೇಕಂದ್ರೆ ದಿವ್ಸ ದಿನಗಳೇ ಸಾಲಲ್ಲ ನೋಡಿ. ಅದಕ್ಕೆ ಸಿಟ್ಯಾಗ ಏನು ಟೈಲರಿಂಗ್ ಕೆಲಸ ಮಾಡ್ತಾರೆ ಬೆಸ್ಟ್ ನೋಡಿ ಹೇಳ್ತಿರ್ತಾರೆ. ಸಿಟ್ಯಾಗ ಜಾಕ್ ಮಿಷನ್ ಇರ್ತವೆ ರೀ, ಎಲ್ಲ ಅನುಕೂಲ ಇರ್ತಾರೆ, ನೀಟ್ ನೀಟ್ಸ್ನ ಹೊಲಿತಾರೆ ಅವರು. ಎಂಟು ಜಂಪರ್ ಹೊಲ್ದೀವಿ, ಹತ್ತು ಜಂಪರ್ ಹೊಲಿದ್ವಿ, ಇಪ್ಪತ್ತು ಜಂಪರ್ ಹೊಲ್ದ್ವಿ ಅಂತ ಹೇಳ್ತಿರ್ತಾರೆ ಸ್ನೇಹಿತರೆ. ಸಿಟ್ಯಾನವರು ಹೊಲ್ಯಾಕ ಆಳುಗಳು ಇಟ್ಕೊಂಡಿರ್ತಾರೆ. ನಮಗೆ ಹಳ್ಳ್ಯಾನವ್ರಿಗೆ ಆಗಲ್ಲ. ಹಳ್ಳ್ಯಾನವ್ರಿಗೆ ಮನೆ ಕೆಲಸ ಮಾಡ್ಕೊಂಡು ಎರಡು ಮೂರು ಜಂಪರ್ ಹೊಲಿಬೇಕಂದ್ರೆ ಕಷ್ಟ ಆಗುತ್ತೆ. ಇದೆಲ್ಲ ನಿಮಗೂ ಕೂಡ ಗೊತ್ತಿರಬೇಕು. ಯಾರು ಹಳ್ಳಿಯವ್ರು ಅದೀರಿ, ಯಾರು ಎಷ್ಟು ಬ್ಲೌಸ್ ಹೊಲಿತೀರ ಅನ್ನೋದು ಕಮೆಂಟ್ ಬಾಕ್ಸಾಗ ಕಮೆಂಟ್ ಹಾಕಿ ಬನ್ನಿ. ನಾನು ತೋರಿಸ್ತೀನಿ ನಿಮ್ಗೆ ಎಷ್ಟು ಯಾವ್ಯಾವ ಬ್ಲೌಸಿಗೆ ಎಷ್ಟೆಷ್ಟು ಅಮೌಂಟ್ ಅಂತ ಶೇರ್ ಮಾಡ್ತೀನಿ. ಈ ವಾರದಾಗ ನಾ ಬ್ಲೌಸ್ ಸ್ಟಿಚ್ ಮಾಡಿದ್ದು ಇಷ್ಟ ಅದ ನೋಡಿ. ಹೇಳಿದ್ನಲ್ಲ ನಾನು ಒಂದು ವಾರದ ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದು. ಮತ್ತು ಇದು ರೀ ನಾ ಎಷ್ಟು ಅಮೌಂಟ್ ಆಗೈತೆ ಮತ್ತು ಯಾವ್ಯಾವ ಡಿಸೈನ್ ಇಟ್ಟೀನಿ, ಯಾವ್ಯಾವ ಡಿಸೈನ್ಗೆ ಯಾವ್ಯಾವ ರೇಟ್ ತೊಗೋತೀನಿ ಎಲ್ಲನೂ ಶೇರ್ ಮಾಡ್ತೀನಿ. ಈ ಬ್ಲೌಸಿಗೆ ಎಷ್ಟು, ಈ ಬ್ಲೌಸಿಗೆ ಎಷ್ಟು. ಭಾಳ ಮಂದಿ ಕಮೆಂಟ್ ಇರ್ತಾವೆ, ಅಕ್ಕ ನೀವು ಸಾದಾ ಬ್ಲೌಸಿಗೆ ಎಷ್ಟು ತೊಗೋತೀರಿ, ಅಸ್ತ್ರ ಬ್ಲೌಸಿಗೆ ಎಷ್ಟು ತೊಗೋತೀರಿ ಹಳ್ಳಿ ಒಳಗೆ, ಮತ್ತು ಪಿಕೋಕ್ ಏಟ್ ತೊಗೋತೀನಿ, ಮತ್ತು ನೈಟಿ ಟಿಚಿಂಗ್ ಏಟ್ ತೊಗೋತೀನಿ. ನೈಟಿ ಟಿಚಿಂಗ್ ಮೂರು ನೈಟಿ ಟಿಚಿಂಗ್ ಮಾಡೀನಿ ರೀ ವಾರದಾಗ, ಎಂಟು ಸೀರೆ ಪಿಕೋ ಹಾಕೀನಿ, ಮತ್ತು ಇಷ್ಟು ಬ್ಲೌಸ್ ಹೊಲ್ದಿ ನೋಡಿ. ಇಷ್ಟು ಕೆಲಸ ಮಾಡೀನಿ ರೀ ಒಂದು ವಾರದಾಗ. ಮತ್ತು ಮನೆ ಕೆಲಸ ಮಾಡ್ಕೊಂಡು, ಯೂಟ್ಯೂಬ್ ಕೆಲಸ, ಮನೆ ಕೆಲಸ, ಮಕ್ಕಳದು ಎಲ್ಲ ನೋಡ್ಕೊಂಡು ಹೋಗು ಬರು ಎಲ್ಲ ಶ್ರಾವಣಿ ಡ್ಯಾನ್ಸ್ ಇದ್ದಲ್ಲ ಆ ಕಡೆ ಹೋಗು, ಯಾಕಡೆ ಎಲ್ಲ ಕಡೆ ಹೋಗು ಬರು ನೋಡ್ಕೊಂಡು ಇಷ್ಟು ಅರ್ನಿಂಗ್ಸ್ ಮಾಡೀನಿ ರೀ ಟೈಲರಿಂಗ್ ಒಳಗೆ. ಟೈಲರಿಂಗ್ ಒಳಗೆ ಲಾಭ ಇದೆ. ಬನ್ನಿ ಸ್ನೇಹಿತರೆ, ಹಂಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಫಸ್ಟ್ ಸಾದಾ ಬ್ಲೌಸ್ ಅಂತ ಬರ್ತೀನಿ ನೋಡಿ. ಇದು ಈ ವಾರದಾಗ ಹೊಲ್ದಿದ್ರಿ ನೋಡಿ ಸ್ನೇಹಿತರೆ. ಸಾದಾ ನಿಂದ್ರಿ ಫುಲ್ ಫಸ್ಟ್ ಇದು ನೋಡಿ ಸ್ನೇಹಿತರೆ. ಈ ಬ್ಲೌಸು ಅರವತ್ತು ರೂಪಾಯಿ ನೋಡಿ, ಕಾಣ್ತಿರ್ಬೇಕು. ಏನಿಲ್ಲ ಡಿಸೈನ್ ಇಲ್ಲ ಏನಿಲ್ಲ, ರೌಂಡ್ಗಳು ರೌಂಡ್ಗಳು ಅರವತ್ತು ರೂಪಾಯಿ ನೋಡಿ ಈ ಬ್ಲೌಸು. ಈ ಥರ ಹೊಲಿದ್ರೆ ಅರವತ್ತು ರೂಪಾಯಿ ಕೊಡ್ತಾರೆ ಇಲ್ಲೇ. ಬಾ ಕರೆಂಟ್ ಒಂದಿಲ್ಲ ಸ್ನೇಹಿತರೆ, ಕ್ಲಿಯರಾಗಿ ಬರ್ತಿಲ್ಲ ವಿಡಿಯೋ, ಗೊತ್ತಿಲ್ಲ. ಈ ಥರ ಟಿಚ್ ಮಾಡಿದ್ರೆ ಅರವತ್ತು ರೂಪಾಯಿ ನೋಡಿ ಇದಕ್ಕೆ ಬರೀ. ಈ ಥರ ನಾವು ಟಿಚಿಂಗ್ ಮಾಡಿ ಎಲ್ಲ ಹುಕ್ಸ್ ಹಚ್ಚಿ ರೆಡಿ ಮಾಡಿ ಕೊಟ್ರೆ ಇದು ಅರವತ್ತು ರೂಪಾಯಿ ಸ್ನೇಹಿತರೆ. ಇದೊಂದು ಬ್ಲೌಸು, ಇದು ಒಂದು ಟಿಚ್, ಇದು ಎರಡು ಟಿಚ್ ಮಾಡೀನಿ. ಇದು ಒಂದು ಅವ್ರದೇ ರೀ, ಎರಡು ಕೆಂಪ ನೀಲಿ ಜೋಡಿ ಮ್ಯಾಗ ಅವರು ನೋಡಿ ಸ್ನೇಹಿತರೆ. ಇವೆರಡು ಬ್ಲೌಸು ಸ್ಟಿಚ್ ಮಾಡೀನಿ, ಎರಡು ಕೂಡ ಅರವತ್ತು ರೂಪಾಯಿ ರೀ. ನಿಮ್ಗೆ ಗೊತ್ತಾಯ್ತು ಸಾದಾ ಬ್ಲೌಸು ಅರವತ್ತು ರೂಪಾಯಿ ಗೊತ್ತಾಯ್ತಿಲ್ಲ ಸ್ನೇಹಿತರೆ ಇವಾಗ. ಮತ್ತು ಈ ಥರ ಸಾದಾ ಬ್ಲೌಸ್ನ್ಯಾಗ ಈ ಥರ ಒಂದು ಸ್ವಲ್ಪ ಕಸಿ ಇಟ್ಟು ರೋಣ್ಗಳಲ್ಲಿ ಸಾದಾ ಇದು ರೋಣ್ಗಳ ಒಂದು ಸ್ವಲ್ಪ ಕಸಿ ಇಟ್ರೆ ಎಪ್ಪತ್ತು ರೂಪಾಯಿ ಸ್ನೇಹಿತರೆ. ಇದು ಈ ಥರ ರೋಣ್ಗಳಿಗೆ ಈ ಥರ ಒಂದು ಸ್ವಲ್ಪ ಕಸಿ ಹೊಳಿಸಿಟ್ರೆ ಎಪ್ಪತ್ತು ತಗೋತೀವಿ ನೋಡಿ. ನಮ್ಮ ಹಳ್ಳಿ ಒಳಗೆ ರೇಟ್ ಹೆಂಗೈತಿ ಏನು ಅನ್ನೋದು ಹೇಳಾಕತ್ತೀನಿ. ಇದು ಎಪ್ಪತ್ತು ರೂಪಾಯಿ ನೋಡಿ ಸ್ನೇಹಿತರೆ, ನೀವು ಕಾಣ್ತಿರ್ಬೇಕು. ಇದು ಗೋಟ್ ಕಟ್ಕೊಂಡು ಇದು ಎಪ್ಪತ್ತು ರೂಪಾಯಿ ನೋಡಿ. ಎಪ್ಪತ್ತು ರೂಪಾಯಿ ಫಿನಿಶಿಂಗ್ ಕರೆಕ್ಟಾಗಿ ಕೊಡಬೇಕು ಸ್ನೇಹಿತರೆ ನೋಡಿ.
ಉಕ್ಸ್ ಹಚ್ಚೀನಿ ರೀ, ಇದನ್ನು ರೆಡಿ ಆಗೈತೆ ನೋಡಿ. ಉಕ್ಸ್ ಹಿಂಗೆ ಹಚ್ಚಿ ನೋಡಿ, ನಾನು ಉಕ್ಸ್ ಇದೇ ಥರ ಹಚ್ಚೋದು. ಫಿನಿಶಿಂಗ್ ಮಾತ್ರ ಮಸ್ತ್ ಇರ್ಬೇಕು ರೀ. ನಮ್ಮ ಬಟ್ಟೆ ಹರಿದ್ರೂ ಉಕ್ಸ್ ಹುಚ್ಚಿರಬಾರ್ದು, ಏನೂ ಆಗಿರಬಾರ್ದು ರೀ. ಹಂಗಂಗೆ ಕಸ್ಟಮರು ಬರ್ತಾರೆ ನೋಡಿ ಸ್ನೇಹಿತರೆ. ಇದು ಎಪ್ಪತ್ತು ರೂಪಾಯಿ ರೀ. ಮತ್ತು ಇದ್ರೊಳಗೆ ಒಂದು ಸ್ವಲ್ಪ ಪುಗ್ಗ ತೋಳು ಹಿಂಗೆ ಡಿಸೈನ್ ಗಿಸೈನ್ ಮಾಡಿ ನೂರು ರೂಪಾಯಿ ತೊಗೋತೀವಿ ಸ್ನೇಹಿತರೆ ಸಾದಾ ಬ್ಲೌಸ್ನ್ಯಾಗ. ಇದು ಬಂದು ಅಸ್ತ್ರ ಬಲೋ ಅಸ್ತ್ರ ಬ್ಲೌಸ್ ನೋಡಿ, ಇನ್ನಿಷ್ಟು ಅಸ್ತ್ರ ಬ್ಲೌಸ್ ಇದಾವೆ. ಇದು ಒಂದು ಅರವತ್ತು ರೂಪಾಯಿ ಸ್ನೇಹಿತರೆ ಸಾದಾ ಬ್ಲೌಸ್ ಇದೊಂದು ಹೊಲ್ದೀನಿ. ಒಟ್ಟು ನಾಲ್ಕು ಸಾದಾ ಬ್ಲೌಸ್ ಹೊಲ್ದೀನಿ ನೋಡಿ, ನಾಲ್ಕು ಸಾದಾ ಬ್ಲೌಸ್ ಹೊಲ್ದೀನಿ ನೋಡಿ, ನಾಲ್ಕು. ಇದೊಂದು ಎಪ್ಪತ್ತು ರೂಪಾಯಿ, ಮೂರು ಅರವತ್ತು ರೂಪಾಯಿ ಸ್ನೇಹಿತರೆ. ಇದು ಬಂದು ಮೊನ್ನೆ ಹೊಲ್ದೀನಿ ರೀ, ವಿಡಿಯೋದ ನೋಡಿರಿ, ಹೊಲ್ದು ಇಷ್ಟು ಹೊಲ್ದಿನ ಅಂತ ಒಂದು ವಾರದ ಹೇಳಕತ್ತೀನಿ ಸ್ನೇಹಿತರೆ, ನಾನು ಕನ್ಫ್ಯೂಸ್ ಮಾಡ್ಕೋಬೇಡಿ. ನೋಡಿ ಸ್ನೇಹಿತರೆ, ಈ ಥರ ಹೊಲಿದ್ರೆ ಎರಡು ನೂರು ಕೊಡ್ತಾರೆ ನೋಡಿ. ಈ ಥರ ಹೊಲಿದ್ರೆ ಎರಡು ನೂರು ನೋಡಿ ಸ್ನೇಹಿತರೆ, ಎರಡು ನೂರ ನೋಡಿ. ಈ ಥರ ಹೊಲಿದ್ರೆ ನಾವು ಈ ಥರ ರೌಂಡ್ಗಳಿಗೆ ಪೈಪಿಂಗ್ ಮಾಡಿ ಪೈಪಿಂಗ್ ಮಾಡಿ ಇದೊಂಥರ ಸ್ಟೆಪ್ ಒಂದು ಇಂಚ್ ಗ್ಯಾಪ್ ಮಾಡ್ಕೊಂಡು ಈ ಲೇಸ್ ಹಚ್ಕೊಂಡು ಆಮೇಲೆ ಇದು ಕರಿದು ಗೋಲ್ಡನ್, ಯಾಕಂದ್ರೆ ಇಲ್ಲಿ ಕರಿದು ಗೋಲ್ಡನ್ ಮಿಕ್ಸ್ ಆಗೈತಲ್ಲ, ಆ ಥರ ಒಂದು ಶೇಪ್ ತೊಗೊಂಡು ಹೊಲ್ದೀನಿ. ಉತ್ತು ಇಟ್ಟು ಸ್ನೇಹಿತರೆ. ಇದಕ್ಕೆ ಬಂದು ಎರಡು ನೂರು ರೂಪಾಯಿ ನೋಡಿ. ನಮ್ಮ ಹಳ್ಳಿ ಕಡೆ ರೇಟ್ ಹೆಂಗೈತೆ ಅಂತ ನಾ ಹೇಳಾಕತ್ತೀನಿ ಸ್ನೇಹಿತರೆ. ಹಳ್ಳಿ ಕಡೆ ಭಾಳ ಕಮ್ಮಿ ರೀ ಇದು. ಇದೇ ಇದೇ ಥರ ಹೊಲಿದ್ರೆ ಮುದ್ದೇಬಿಹಾಳದಾಗ ನಾಲ್ಕುನೂರು ಮೂರು ನೂರು ರೂಪಾಯಿ ತೊಗೋತಾರೆ ಸ್ನೇಹಿತರೆ. ಇಲ್ಲಿ ರೇಟ್ ಭಾಳ ಕಮ್ಮಿ ಐತೆ, ಸಿಟಿ ಒಳಗೆ ಜಾಸ್ತಿ ಐತ್ರಿ. ಇದು ಅವ್ರದ್ದೇ ರೀ. ಇದು ಬಂದು ಇದು ಇದು ಎರಡು ನೂರು ರೂಪಾಯಿ ಸ್ನೇಹಿತರೆ. ಗಡಿಗೆ ಕ್ವಾಲಿಟಿ ಸ್ನೇಹಿತರೆ. ಇದೇ ಒಂದು ಗಡಿಗೆ ಕೊಳ್ಳಿಗೆ ಅರ್ಚನಾ ಸಿಸ್ಟರ್ ಹೇಳಿದ್ದು ಈ ಗಡಿಗೆ ಕೊಳ್ಳಿ ನೋಡಿ. ನೋಡಿ ಸ್ನೇಹಿತರೆ, ಈ ಕೊಳ್ಳು ಈ ಥರ ಇದು ಬೋಟ್ನ್ಯಾಕ್ ಅಲ್ರಿ, ಇವೆರಡೂ ಜೇಂಟ್ ಇದು ಬುಡಕ್ಕೊಂಥರ ಬಂತ ಬೋಟ್ನ್ಯಾಕ್ ಹೊಲ್ದೀನಿ. ಅರ್ಚನಾ ಸಿಸ್ಟರ್ ಬೋಟ್ನೆಕ್ನು ಹೊಲ್ದೀನಿ ರೀ. ಇದು ಅನ್ನ ನೋಡ್ರಿ, ನನಗೆ ಗೊತ್ತಿಲ್ಲ ಬೋಟ್ನೆಕ್ ಹೆಂಗೆ. ಇದು ಗಡಿಗೆ ಕೊಳ್ಳ್ರಿ, ನಾವು ಗಡಿಗೆ ಕೊಳ್ಳ ಅಂತೀವಿ. ಅರ್ಚನಾ ಸಿಸ್ಟರ್ ಹೇಳಿದ್ರಿ ಬೋಟ್ನೆಕ್ ಅಲ್ಲ ಸಿಸ್ಟರ್ ಗಡಿಗೆ ಕೊಳ್ಳಿದಂತ. ಇದೇ ಜಂಪರ್ಗೆ ನೋಡಿ ಕಮೆಂಟ್ ಹಾಕಿದ್ದವರು. ಇದು ಸ್ಲೀವಿಗೆ ಈ ಥರ ಡಿಸೈನ್ ಮಾಡೀನಿ ರೀ. ಇದು ಕೂಡ ಎರಡು ನೂರು ರೂಪಾಯಿ. ಇಷ್ಟು ಇಷ್ಟೆಲ್ಲ ಅಸ್ತ್ರ ಹಾಕಿ ಅಸ್ತ್ರ ಹಾಕಿ ಅಸ್ತ್ರ ಅವ್ರದ್ದು ನಮ್ಮದಲ್ಲ, ಅಸ್ತ್ರ ಹಾಕಿ ಎಲ್ಲ ಮಾಡಿ ಡಿಸೈನ್ ಮಾಡಿದ್ರೆ ಎರಡು ನೂರು ಕೊಡ್ತಾರೆ ನೋಡಿ. ಇದಕ್ಕೂ ಕೂಡ ಇದು ತೊ ಈ ಥರ ಸಿಂಪಲ್ಲಾಗಿ ಹೊಲ್ದಿ ನೋಡಿ ಸ್ನೇಹಿತರೆ. ಇದು ಒಬ್ಬರು ಅವ್ರದ್ದು. ಇದು ನೋಡಿ, ಇದೇ ಇದೇ ಬೋಟ್ ನೆಕ್ ಜಂಪರ್ ಎಲ್ಲ ಅರ್ಚನಾ ಸಿಸ್ಟರ್. ಇದಕ್ಕೆ ಹೌದಲ್ಲ ಹೇಳಿ, ನಂಗೆ ಗೊತ್ತಿಲ್ಲ ಅಷ್ಟೊಂದು, ಅದಕ್ಕೆ ಕೇಳಾಕತ್ತೀನಿ ನೋಡಿ. ಇದು ಈ ಥರ ಐತೆ ನೋಡಿ. ಇದು ಬೋಟ್ ನೆಕ್ ಡಿಸೈನ್ ಇಲ್ರಿ. ಇದು ನೋಡಿ ಸಿಸ್ಟರ್, ಇದು ಬೋಟ್ ನೆಕ್ ಹೌದಿಲ್ರಿ ಇದು ಡಿಸೈನ್. ನಾನು ಇದೇ ಡಿಸೈನ್ಕ ಬೋಟ್ ನೆಕ್ ಅಂತಾರಂತ ಅನ್ಕೊಂಡಿನಿ. ಆದ್ರೆ ಇದು ಬಂದು ಎರಡುನೂರು ರೂಪಾಯಿ ಇದನ್ನು ಈ ಥರ ಬೋಟ್ ನೆಕ್ ಇಟ್ಟು ಈ ಥರ ತೋಳಿಗೆಲ್ಲ ಸ್ಲೀವ್ಗೆಲ್ಲ ಡಿಸೈನ್ ಮಾಡಿ ಸ್ಟೆಪ್ ಮೇಲೆ ಸ್ಟೆಪ್ ಮೂರು ಮಾಡೀನಿ ರೀ. ಇದಕ್ಕೂ ಎರಡು ನೂರು, ಎರಡೂವರೆ ನೂರು ಕೊ ಎರಡೂವರೆ ಮೂರು ಹೇಳೀನಿ ರೀ. ಹ್ಞೂ ಅಂದಾರ. ಆದ್ರೆ ಕೊಡುತ್ತೆ ಕೊಡಾಗ ಮಾಡಾಗ ಅಷ್ಟೇ ಕೊಡ್ತಾರೆ ಸ್ನೇಹಿತರೆ. ಹಳ್ಳಿ ಕಡೆ ಅಷ್ಟೇ ರೀ, ಎರಡು ನೂರು ಎರಡೂವರೆ ನೂರು ಅಂದರೆ ಎರಡು ನೂರೇ ಕೊಡೋದು. ಇದು ಬಂದು ಅದು ಇದು ಎರಡು ನೂರು ಹೇಳೀನಿ ರೀ, ಇದು ಕೊಡ್ತಾರೆ ಸ್ನೇಹಿತರೆ. ಇದಕ್ಕೆ ಎರಡು ನೂರು ಉತ್ತು ಏನಿಲ್ಲ ರೀ. ನಾವು ಡಿಸೈನ್ ಮಾಡಿ ಹೇಳ್ರಿ, ಎರಡು ನೂರು ರೂಪಾಯಿ ಅಂದ್ರೆ ಕೊಡ್ತಾರೆ. ಅಸ್ತ್ರ ಬ್ಲೌಸು ಎರಡು ನೂರು ಅಷ್ಟೇ. ಎಲ್ಲ ಬೇಕಾದಂಗೆ ಹೊಲೀರಿ, ಎರಡು ನೂರು ರೂಪಾಯಿ ಬರೀ ಅಂತಾರೆ ನೋಡಿ ಸ್ನೇಹಿತರೆ.
ಇದಕ್ಕೂ ಎರಡು ನೂರು ನೋಡಿ, ಇದಕ್ಕೂ ಎರಡು ನೂರು, ಇದಕ್ಕೆ ಎರಡೂವರೆ ನೂರು ಹೇಳೀನಿ, ಇದಕ್ಕೆ ಎರಡು ನೂರು ಹೇಳೀನಿ. ಅವ್ರು ಕೊಡೋ ದಿನ ರೊಕ್ಕ ಕೊಟ್ಟಿಲ್ಲ, ಅಮೌಂಟ್ ಬಂದಿಲ್ಲ. ಬನ್ನಿ ಸ್ನೇಹಿತರೆ, ಇದು ಎರಡು ನೂರು ನೋಡಿ. ಉತ್ತೋಳು ಅಸ್ತ್ರ ರೀ, ಅಸ್ತ್ರ ಅವ್ರದ್ದೇ ರೀ, ಅವ್ರ ಕಡೆ ಅಸ್ತ್ರನ ಯಾವುದು ಅಸ್ತ್ರ ನನ್ನ ಕಡೆ ಹೊತ್ಕೊಳಕ್ಕೆ ಹೋಗಲ್ಲ ಸ್ನೇಹಿತರೆ. ಅಸ್ತ್ರ ಹೊತ್ಕೊಂಡೆ ಅಂದ್ರೆ ಮೂವತ್ತು ರೂಪಾಯಿ ಜಾಸ್ತಿ ಬೇಡ್ತೀನಿ ರೀ. ಅಸ್ತ್ರ ಇರ್ಲಿಕ್ಕಂದ್ರೆ ಅವ್ರು ನಾ ಅಸ್ತ್ರ ಬಿಟ್ನಿ ಅಂದ್ರೆ ಈ ಥರ ಹೊಲ್ ಇನ್ನು ನೋಡಿ. ಇಷ್ಟು ಈ ವಾರದ್ದು ಈ ವಾರದ ಬ್ಲೌಸ್ ಸ್ಟಿಚ್ ಮಾಡಿದ್ದು. ಇನ್ನೂ ಒಂದು ಐತ್ರಿ ನಿನ್ನೆ ನಿನ್ನೆ ಮಾಡಿದ್ದು. ಇದು ಮುನ್ನೂರು ರೂಪಾಯಿ ನೋಡಿ ಸ್ನೇಹಿತರೆ. ಈ ಥರ ಫುಲ್ಲು ಗ್ರ್ಯಾಂಡ್ ವರ್ಕ್ ಮಾಡಿ ಹಳ್ಳಿ ಲೇಸ್ ಹಚ್ಚಿ ಹೊಲಿದ್ರೆ ಇದೆಲ್ಲ ಸಿಟ್ಯಾಗ ಐದೈದು ನೂರು ರೂಪಾಯಿ ಐತ್ರಿ ಇದು. ಇಲ್ಲಿ ಬರೀ ಮುನ್ನೂರು ರೂಪಾಯಿ ಕೊಡ್ತಾರೆ. ಈ ಥರ ನೋಡಿ ಬ್ಲೌ ಸ್ಲೀವ್ ಬ್ಲೌಸು ನೋಡಿ ಯಾವ ಥರ ಹೊಲ್ದಿನ ಅಂತ ಚಂದಾಗೆ ಸ್ನೇಹಿತರೆ. ಆದ್ರೆ ಇನ್ನು ಕೊಳ್ಳೂರು ಮಸ್ತಾಗೈತೆ. ಇದಕ್ಕೆ ಮುನ್ನೂರು ಸ್ನೇಹಿತರೆ. ಒಟ್ಟು ಲೆಕ್ಕ ಮಾಡೋಣ ಬರೀ ಎಷ್ಟು ಅಮೌಂಟ್ ಆಯ್ತು ಒಂದು ವಾರದ್ದಂತ ನಂದು. ಇನ್ನು ಯಾವುದು ರೊಕ್ಕ ಕೈಯಾಗ ಬಂದಿಲ್ಲ ಸ್ನೇಹಿತರೆ. ಇದು ಪುಗ್ಗತ್ತು, ಇಲ್ಲಿ ಪುಗ್ಗರಿ ಮುಂದಡಿ ಈ ಬಾಹುಬಲಿ ಸ್ಲೀವ್ ಅಂತಾರಲ್ಲ ಆ ಥರ ಹೊಲ್ದಿ ನೋಡಿ. ಇದು ಪ್ಯಾಚ್ ವರ್ಕ್ ಮಾಡಿ ನೋಡಿ ಸ್ನೇಹಿತರೆ. ಇಸ್ತ್ರಿ ಇಲ್ಲ ಏನು ನೋಡಿ, ಎಷ್ಟು ನೀಟಾಗಿ ಬಂದೈತೆ ಪ್ಯಾಚ್ ವರ್ಕ, ಮಸ್ತಾಗೈತಲ್ರಿ. ಬನ್ನಿ ಸ್ನೇಹಿತರೆ, ಇದಕ್ಕೆ ಮುನ್ನೂರು, ಎಷ್ಟು ಮುನ್ನೂರು, ಇದಕ್ಕೆ ಎರಡು ನೂರು, ಐದುನೂರು ಆಯ್ತು ಸ್ನೇಹಿತರೆ. ಒಂದು ವಾರದ ಟಿಚಿಂಗ್ ಮಾಡಿದ್ರಿ. ಇದಕ್ಕೆ ಎರಡು ಎರಡು ನೂರು ಎರಡು ನೂರು ಹಿಡೀರಿ, ಇನ್ನೂ ಅವ್ರು ಕೊಟ್ಟಿಲ್ಲ. ಐದುನೂರು, ಏಳ್ನೂರು, ಏಳು, ಇದೊಂದು ಎರಡು ನೂರು, ಏಳು ಎಂಟು ಒಂಬೈನೂರು ರೂಪಾಯಿ ಆಯ್ತು ಸ್ನೇಹಿತರೆ. ಒಂಬೈನೂರು, ಇದಕ್ಕೆ ಎರಡು ನೂರು ಹಿಡೀರಿ, ಒಂಬೈನೂರು ಹನ್ನೊಂದು ನೂರು ಆಯ್ತು ಸ್ನೇಹಿತರೆ. ಒಂಬೈ ಸಾವಿರ ಹನ್ನೊಂದು ನೂರು. ಇದೊಂದು ಅರವತ್ತು, ಇದೊಂದು ಎಪ್ಪತ್ತು, ಇದು ನೂರ ಇಪ್ಪತ್ತು, ನೂರ ಇಪ್ಪತ್ತು, ಎರಡು ನೂರ ನಲ್ವತ್ತು, ಇದೊಂದು ಹತ್ತು ರೂಪಾಯಿ ಹೆಚ್ಚಿಗೆ ಬರ್ತಾರೆ ರೀ, ಎಪ್ಪತ್ತು ರೂಪಾಯಿ ಅಲ್ಲ, ಎರಡೂವರೆ ನೂರು ಆಯ್ತು ರೀ. ಹನ್ನೊಂದು ನೂರು, ಹನ್ನೊಂದು ನೂರು, ಎರಡೂವರೆ, ಹದಿನಾ ಹದ್ ಹದ್ ಹದಿಮೂರುವರೆ ನೂರು ಆಯ್ತು ಸ್ನೇಹಿತರೆ. ಮತ್ತು ಮೂರು ನೈಟಿ ಟಿಚಿಂಗು ಅದೊಂದು ತೊಂಬತ್ತು ರೂಪಾಯಿ, ಎಂಟು ಸೀರೆ ತೊಂಬತ್ತು ಎಂಟು, ಎಂಟು ಎಂಟು ನೂರ ಎಪ್ಪತ್ತು, ಹದಿಮೂರುವರೆ ನೂರ ಎಪ್ಪತ್ತು, ಹದಿನಾಲ್ಕು, ಹದಿನೈದು ನೂರು ರೂಪಾಯಿ. ಒಂದು ವಾ ಒಂದು ವಾರದ ಅರ್ನಿಂಗ್ಸು ಹದಿನೈದು ನೂರು ರೂಪಾಯಿ ಆಯ್ತು ನೋಡಿ ಸ್ನೇಹಿತರೆ ನಂದು. ಇಷ್ಟು ಬ್ಲೌಸ್ ಸ್ಟಿಚ್ ಮಾಡೀನಿ. ಏನು ಮಾಡ ಮತ್ತು ಮನೆ ಕೆಲಸ ಮಾಡ್ಕೊಂಡು ನೋಡ್ತಿರಲ್ಲ ಎಷ್ಟು ಕಷ್ಟ ಐತಿ, ಎಲ್ಲನೂ ಮೇಂಟೈನ್ ಮಾಡ್ಕೊಂಡು ಇಷ್ಟು ಸ್ಟಿಚ್ ಮಾಡಿ ನೋಡಿ ಸ್ನೇಹಿತರೆ ನಾನು. ಈ ಮನುಷ್ಯಕ್ಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನ್ನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವಿಡಿಯೋ ಸಿಗ್ತೀನಿ. ಎಲ್ಲರೂ ಕಮೆಂಟ್ ಹಾಕ್ತಿದ್ರಿ ಇದಕ್ಕೆಷ್ಟು ಇದಕ್ಕೆಷ್ಟು ಅಕ್ಕ ಅಂತ. ಎಲ್ಲ ಬ್ಲೌಸಿಗೂ ನಿಮಗೆ ಆನ್ಸರ್ ಸಿಕ್ತಂತ ನಾನು ಅನ್ಕೋತೀನಿ. ಇದೇ ಫುಲ್ ಗ್ರ್ಯಾಂಡ್ ಬ್ಲೌಸಿಗೆ ಬರೀ ಮುನ್ನೂರು ರೂಪಾಯಿ ಕೊಡ್ತಾರೆ ನೋಡಿ ಇದಕ್ಕೆ. ಮತ್ತು ಇದಕ್ಕೆ ಎರಡು ನೂರು, ಇನ್ನೊಮ್ಮೆ ಹೇಳ್ತೀನಿ, ಇದಕ್ಕೆ ಎರಡು ನೂರು, ಇವೆಲ್ಲ ಅಸ್ತರು ಎಲ್ಲ ಎರಡು ನೂರು ನೋಡಿ ಇವು ಇಷ್ಟು ಎರಡು ನೂರು, ಇವೆಲ್ಲ ಅರವತ್ತು ರೂಪಾಯಿ, ನಾಲ್ಕು ಅರವತ್ತು ರೂಪಾಯಿದು ಒಂದು ಎರಡು ಐದು ಜಂಪರ್ ಅಸ್ತರು ನೋಡಿ ಸ್ನೇಹಿತರೆ. ಇಷ್ಟು ಮಡಿಚಿಡ್ತೀನಿ ರೀ. ನಾ ಮತ್ತು ನಾಲ್ಕು ಮೂರು ನೈಟಿ ಹೊಲಿಗೆ ಹಾಕೀನಿ, ಎರಡು ಇದು ರೀ ಮೂರು ನೈಟಿ ಹೊಲಿಗೆ ಮತ್ತು ಎಂಟು ಸೀರೆ ಪಿಕೋ. ಒಂದು ವಾರದಾಗ ಹದಿನೈದು ನೂರು ರೂಪಾಯಿ ಅರ್ನಿಂಗ್ಸ್ ಆಗೈತೆ, ಹದಿನೈದು ನೂರ ಇಪ್ಪತ್ತು ರೂಪಾಯಿ ಆಯಿತು ಸ್ನೇಹಿತರೆ ಲೆಕ್ಕ ಮಾಡಿದ್ರೆ. ಬಾಯ್ ಸ್ನೇಹಿತರೆ, ಈ ವಿಡಿಯೋಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವಿಡಿಯೋ ಸಿಗ್ತೀನಿ. ನಿಮ್ಮ ಹಳ್ಳಿ ಕಡೆ ನೀವು ಸಿಟಿಯಾಗಿದ್ದರು ಇವು ಯಾವ್ಯಾವ ಬ್ಲೌಸಿಗೆ ಎಷ್ಟೆಷ್ಟು ರೇಟ್ ತೊಗೋತೀರ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ. ಬನ್ನಿ ಸ್ನೇಹಿತರೆ, ಬಾಯ್.
ಇವು ಎರಡು ಡಿ ಇವ ಇವು ಎರಡು ಈ ವಾರದಾಗ ಸೇರುತ್ತೆ ನೋಡಿ. ಅದು ಹದಿನೈದು ನೂರ ಇಪ್ಪತ್ತಾಗಿತ್ತು, ಇದೊಂದು ನಾಲ್ಕುನೂರು, ಅದೊಂದು ಎರಡು ನೂರು, ಆರುನೂರು ಅಸ್ತ್ರ ನಮ್ಮ ಕಡೆ ರೀ. ಎಲ್ಲ ಖರ್ಚು ತೆಗೆದು ನನಗೆ ಉಳಿದು ಒಂದು ಹನ್ನೆರಡು ನೂರು ಸಾವಿರ ಹನ್ನೆರಡು ನೂರು ರೂಪಾಯಿ ಉಳಿತೈತೆ ನೋಡಿ. ಎಲ್ಲ ರಾಟಿದು ಖರ್ಚು ತೆಗೆದು ನನಗೆ ಉಳಿದು ಒಂದು ವಾರಕ್ಕೆ ಇಷ್ಟು ಉಳಿತೈತೆ ಸ್ನೇಹಿತರೆ. ಹೊಲಿಲೇಬೇಕ್ರಿ. ಇದೊಂದು ಸಾದಾ ಬ್ಲೌಸ್ ನೋಡಿ, ಇದು ಎರಡು ನೂರು ರೀ. ಲೇಸ್ ಕಸಿ ಹಚ್ಚಿ ಎಲ್ಲ ಮಾಡಿ ಎಲ್ಲ ಮ್ಯಾಗ ಅದು ಎಲ್ಲ ಬೋ ಲೇಸು ಕಸಿದು ಎಲ್ಲ ತೆಗೆದು ಟಿಚಿಂಗ್ದು ದಾರ ಪಾರ ತೆಗೆದ್ರೆ ಎಲ್ಲ ಅದು ಅಟ್ಟೆ ಹೋಗತ್ತೆ ರೀ. ಆರುನೂರು ಎರಡು ಸಾವಿರದ ಎಷ್ಟಾಯ್ತು ರೀ, ಹದಿನೈದು ನೂರು ರೂಪಾಯಿ ಉಳಿತೈತೆ ರೀ ನನಗೆ. ಒಂದು ಐದು ಆರುನೂರು ರೂಪಾಯಿ ಖರ್ಚಾದರೂ. ಎಲ್ಲ ಸ್ನೇಹಿತರೆ, ಒಂದು ವಾರದ ಅರ್ನಿ ಅರ್ನಿಂಗ್ಸ್ ಎಷ್ಟಾಯಿತು ಎಷ್ಟಿಲ್ಲ ಅನ್ನೋದು. ಮತ್ತು ಸ್ನೇಹಿತರೆ, ನೀವು ದಾರ ಸಣ್ಣ ರೀಲ್ ಯೂಸ್ ಮಾಡೋಕ್ಕಿಂತ ದೊಡ್ಡ ರೀಲ್ ಯೂಸ್ ಮಾಡಿ, ಅದಕ್ಕೆ ಎಲ್ಲ ಕಂಟಿನ್ಯೂ ಆಗಿ ಲಾಭ ಸಿಗುತ್ತೆ ನೋಡಿ. ಸಣ್ಣ ರೀಲಿಂಗ್ಕಿಂತ ದೊಡ್ಡ ರೀಲ ಯೂಸ್ ಮಾಡಂತ ಹೇಳ್ಬೋದು. ಒಬ್ಬ ಸಿಸ್ಟರ್ ಸಣ್ಣ ರೀಲಿಗೆ ಏಳು ರೂಪಾಯಿ ಅಂದರು, ನಮ್ಮ ಕಡೆ ಎಲ್ಲ ಆರು ರೂಪಾಯಿ ಏನದಾವೆ ಸ್ನೇಹ ಸಿಸ್ಟರ್, ಆರೇನು ಐದು ರೂಪಾಯಿ ಅದಾವೆ ಗೊತ್ತಿಲ್ಲ ಅಷ್ಟೊಂದು. ನಾನು ಬಾಕ್ಸ್ ಗಟ್ಟಲೆ ತರೋದು ಜಾಸ್ತಿ ರೀ. ನಾನು ಇಲ್ಲಿ ಮುದ್ದೆಬಾಳ್ದಾಗೂ ತೊಗೊಳೋದು ಕಮ್ಮಿ, ಊರಾಗ ತೊಗೊಳೋದು ಕಮ್ಮಿ. ಹುಬ್ಳಿ ಬಿಜಾಪುರ ಹಿಂಗೆ ತೊಗೊಂಬರ್ತೀನಿ. ಹುಬ್ಳಿ ಭಾಳ ಸಸ್ತಾ ಸ್ನೇಹಿತರೆ. ಹುಬ್ಳಿ ಸಣ್ಣ ರೀಲ್ ನಾಲ್ಕು ರೂಪಾಯಿ ಮೂರುವರೆ ರೂಪಾಯಿ ಹಾಕ್ತಾರೆ. ಮತ್ತು ದೊಡ್ಡ ರೀಲು ಒಂಬತ್ತು ರೂಪಾಯಿ ಎಂಟು ರೂಪಾಯಿ ಹಿಂಗೆ ಹಾಕ್ತಾರೆ ಸ್ನೇಹಿತರೆ. ಹುಬ್ಳಿ ಕಡೆ ಸೈ ಹುಬ್ಳಿ ಸೈಡ್ನವರು ಹಳ್ಳಿಯರಿದ್ರೆ ಹುಬ್ಳಿಗೆ ಹೋಗಿ ಖರೀದಿ ಮಾಡೋದು ಬೆಸ್ಟ್ ಅಂತಲೇ ಹೇಳ್ಬೋದು. ಹುಬ್ಳಿ ಕಡೆ ಭಾಳ ಸಸ್ತಾ ಅಂತಲೂ ಹೇಳ್ಬೋದು ನೋಡಿ. ವಿಡಿಯೋ ಇಷ್ಟ ಆಗೈತೆ ಅಂತ ನಾನು ಅನ್ಕೋತೀನಿ. ಇನ್ನೂ ಏನಾದರೂ ಟೈಲರಿಂಗ್ ಮಾಹಿತಿ ಬೇಕಾದ್ರೆ ಈ ವಿಡಿಯೋ ಮೂಲಕ ಕಮ್ ಕಮೆಂಟ್ ಮೂಲಕ ತಿಳಿಸಿ. ನಾನು ಅದ್ರ ಏನೋ ಟೈಲರಿಂಗ್ ನಮ್ಮ ಅನಿಸಿಕೆ ಅಭಿಪ್ರಾಯನ ಹೇಳೋದು ಅಷ್ಟೇ ನೋಡಿ. ಯಾಕಂದ್ರೆ ಟೈಲರಿಂಗ್ ಟಿಚಿಂಗು ಮತ್ತು ಕಟಿಂಗು ವಿಡಿಯೋ ಬೇಡಿದ್ರೆ ನನಗೆ ಇವಾಗ ಮಾಡೋ ಪರಿಸ್ಥಿತಿಯಾಗಿಲ್ಲ. ಇನ್ನೊಂದು ಚಾನಲ್ ಓಪನ್ ಮಾಡಿ ಅದ್ರಾಗ ಎಲ್ಲ ಅದಕ್ಕೆ ತ್ರೈ ತ್ರೇ ಏನಂತಾರೆ ನೋಡಿ, ವಿಡಿಯೋ ಟ್ರೈಪೋಡ, ರಿಂಗ್ ಲೈಟ, ಆ ವಿಡಿಯೋ ಮಾಡೋ ಎಲ್ಲ ವಸ್ತುಗಳನ್ನ ತೊಗೊಂಡು ಎಲ್ಲ ಬೇಕಲ್ರಿ, ಅನುಕೂಲ ಬೇಕ್ರಿ ನನಗೂ. ಯಾರು ನಿಮಗೆಲ್ಲ ಟಿಚಿಂಗ್ ಬಗ್ಗೆ ಮತ್ತು ಕಟಿಂಗ್ ಬಗ್ಗೆ ಮತ್ತು ಟೈಲರಿಂಗ್ ಬಗ್ಗೆ ಎಲ್ಲನೂ ಹೇಳಬೇಕು. ಮತ್ತು ನಾನು ಟೈಲರಿಂಗ್ ಜರ್ನಿನೂ ಎಲ್ಲನೂ ಅದ್ರ ಕೂಡ ಶೇರ್ ಮಾಡಬೇಕು. ನಾನು ಯಾಕೆ ಟೈಲರಿಂಗ್ ಕಲಿತೆ, ಎದಕ್ಕೆ ಕಲಿತೆ ಅಂತ ಒಂದೊಂದು ವಿಡಿಯೋದಾಗ ಒಂದು ಸ್ವಲ್ಪ ಸ್ವಲ್ಪ ಹೇಳ್ತೀನಿ ರೀ. ಕ್ಲಿಯರಾಗಿ ಎಲ್ಲನೂ ನಿಮ್ಮ ಮುಂದೆ ಹೇಳ್ಬೇಕಂತ ಮಾಡೀನಿ. ಆದಷ್ಟು ಪೇಮೆಂಟ್ ಆಗವಲ್ದು ರೀ. ಇನ್ನೊಂದು ವಿಡಿಯೋ ಓಪನ್ ಮಾಡ್ಬೇಕು, ಇನ್ನೊಂದು ಚಾನಲ್ ಓಪನ್ ಮಾಡಿ ಅದಕ್ಕೆ ಹಾಕ್ಬೇಕಂದ್ರೆ ಎಲ್ಲ ಕಷ್ಟ ಇದೆ. ಎಲ್ಲ ಅನುಕೂಲ ಮಾಡ್ಕೋತೀನಿ. ಮಾಡ್ಕೊಂಡು ನಾ ಖಂಡಿತ ಟೈಲರಿಂಗ್ ಬಗ್ಗೆಯೂ ಒಂದು ವಿಡಿಯೋ ಮಾಡ್ತೀನಿ. ಒಬ್ಬರು ಟೈಲರಿಂಗ್ ಬಗ್ಗೆ ಕೇಳ್ತೀರಿ, ಒಬ್ಬರು ರೆಸಿಪಿ ಕೇಳ್ತೀರಿ, ಒಬ್ಬರು ಡೈಲಿ ಲಾಗ್ ಕೇಳ್ತೀರಿ. ಮೂರು ಮೂರು ಕಂಟೆಂಟನ್ನು ಮಿಕ್ಸ್ ಮಾಡಿ ಹಾಕೋಕಂದ್ರೆ ಆಗಲ್ಲ ರೀ. ಒಂದೇ ಒಂದೇ ವಿಡಿಯೋದಾಗ ಮೂರು ಕಂಟೆಂಟ್ ಮಿಕ್ಸ್ ಮಾಡಿ ಹಾಕಿದ್ರೆ ವ್ಯೂಸ್ ಜಾಸ್ತಿ ಬರಲ್ಲ ಅಂತ ಹೇಳ್ತಾರೆ. ನಾನು ಟೈಲರಿಂಗ್ ಬಗ್ಗೆ ಮತ್ತು ಬಟ್ಟೆ ವ್ಯಾಪಾರ ಬಗ್ಗೆ ಮತ್ತು ಡೈಲಿ ಲಾಗ್ ಎಲ್ಲನೂ ಮಿಕ್ಸ್ ಕಂಟೆಂಟ್ ಮಾಡಿ ಹಾಕ್ತೀನಿ. ಮತ್ತು ಇನ್ನು ರೆಸಿಪಿನೂ ಹಾಕಾಕತ್ತೀನಿ ರೀ ನಿಮಗೋಸ್ಕರ. ಇದ್ರೊಳಗೆ ಡೈಲಿ ಲಾಗ್ ಅಷ್ಟೇ ಮಾಡಬೇಕು, ಇನ್ನು ಮಿಕ್ಸ್ ಕಾಂಟೆಂಟ್ ಹಾಕ್ಬಾರ್ದಂತ ನಾನು ಕೂಡ ಒಂದು ವಿಡಿಯೋದಾಗ ಕೇಳೀನಿ. ಮಿಕ್ಸ್ ಕಂಟೆಂಟ್ ಹಾಕಿದ್ರೆ ವ್ಯೂಸ್ ಜಾಸ್ತಿ ಆಗಲ್ಲ ಮತ್ತು ವ್ಯೂಸ್ ಬರಲ್ಲ, ಮತ್ತು ಸಬ್ಸ್ಕ್ರೈಬರ್ ಬಂದರೆ ವ್ಯೂಸ್ ಬರಲ್ಲ ಅಂತಾರೆ. ಯಾಕಂದ್ರೆ ನಮ್ಮ ಒಬ್ರೊಬ್ರು ವ್ಯೂವರ್ಸ್ಗಳಿಗೆ ನೋಡಿ ಟೈಲರಿಂಗ್ ಬಗ್ಗೆ ಇಂಟ್ರೆಸ್ಟ್ ಐತಿ. ನನ್ನ ನನ್ನ ಈ ಚಾನಲ್ ಬಂದು ಟೈಲರಿಂಗ್ ಬಗ್ಗೆ ಹಾಕಿನಂದ್ರೆ ಜಗ್ಗಿ ಓಡ್ತಾವೆ ರೀ. ಬಟ್ಟೆ ವ್ಯಾಪಾರದ್ದು ಟೈಲರಿಂಗು ಜಗ್ಗಿ ಓಡ್ತಾವೆ, ಡೈಲಿ ಲಾಗ್ಸ್ ಓಡಲ್ಲ ರೀ. ಮತ್ತು ಡೈಲಿ ಲಾಗ್ಸ್ ಹಾಕ್ಬೇಕಂತಂದು ಮಾಡಿದ್ನಂದ್ರೆ ಟೈಲರಿಂಗ್ ಓಡಲ್ಲ. ಯಾವಾಗ ಮಾಡಬೇಕು ಯಾವಾಗ ಬಿಡಬೇಕು ಒಂದು ದಿಕ್ಪಾಲ್ ತೋಚಲ್ಲ ರೀ. ಯಾವಾಗ ಅನುಕೂಲ ಯಾಕಂದ್ರೆ ಮನ್ಯಾಗ ಅನುಕೂಲ ಇಲ್ಲ ರೀ, ಎಲ್ಲನೂ ನಾನೇ ಮಾಡ್ಕೋಬೇಕು. ಮನ್ಯಾಗ ಒಬ್ರು ವಿಡಿಯೋ ಮಾಡೋರು ಇರಬೇಕು, ಮತ್ತು ಹಂಗಂದ್ರೆ ಟೈಲರಿಂಗು ವಿಡಿಯೋ ಹಾಕೋಕ್ಕೂ ಸಪೋರ್ಟ್ ಆಗುತ್ತೆ. ಮತ್ತು ಇದು ರೀ, ಏನಂದ್ರೆ ಇದು ಜಾಸ್ತಿ ನಾನು ಡೈಲಿ ವ್ಲಾಗ್ ಹಾಕಿ ಸಾಕಾಕತ್ತೀನಿ ರೀ. ಯಾಕಂದ್ರೆ ಅದು ಒಂದಿಷ್ಟು ಇತ್ತು ರೀ, ಹೆಂಗಾರ ಇಟ್ಕೊಂಡು ವಿಡಿಯೋ ಮಾಡ್ತೆ. ಅದು ಶ್ರವಣ್ ಕುಮಾರ್ ಮುರಿದೋಗೋದ, ಅದೇನೋ ಟ್ರೈಪೋಡ್ ಅಂತಾರಲ್ಲ ಮುರಿದೋಗೋದ. ಇನ್ನೊಂದು ಟ್ರೈಪೋಡ್ ತೊಗೊಳವಲ್ದು ಆಗೋಲ್ದು, ಅದು ರಿಂಗ್ಲೈಟ್ ತೊಗೊಳಕ್ಕಾಗವಲ್ದು, ಮೈಕ್ ತೊಗೊಳಕ್ಕಾಗವಲ್ದು, ಏನೂ ತೊಗೊಳಕ್ಕಾಗವಲ್ದು ರೀ. ಜೀವನನೇ ನಿಭಾಯಿಸೋದು ಕಷ್ಟ ಇದ್ದಾಗ ಇವೆಲ್ಲ ತೊಗೋಬೇಕಂದ್ರೆ ಕಷ್ಟ ಆಗತ್ತೆ ರೀ. ಯಾ ಹೆಂಗೆ ಮಾಡ್ಬೇಕು ಅಪ್ಪ ಹೆಂಗಿಲ್ಲ ಅಂತ ನೋಡೀನಿ ರೀ. ಯಾವಾಗ ಆಗುತ್ತೆ ನೋಡೋಣ ರೀ. ಆ ದೇವ್ರು ಯಾವಾಗ ಕೂಡಿಸ್ಕೊಡ್ತಾನೆ ಟ್ರೈಪೋಡು ರಿಂಗ್ಲೈಟು. ನನ್ನ ಫಸ್ಟ್ ಯೂಟ್ಯೂಬ್ ಪೇಮೆಂಟ್ ಬಂತಂದ್ರೆ ಎಲ್ಲ ದೇವ್ರಿಗೆ ಏನೇನು ಹರಕೆ ಮುಟ್ಟಿಸ್ಬೇಕು ಮುಟ್ಟಿಸಿ ಫಸ್ಟ್ ಅವಾಗ ಒಂದು ಫುಲ್ ರೇಷ್ಮೆ ಸೆರಗ ಸೀರೆ ತಂದು ಕೊಟ್ಟು ಉಳ್ದ ಅಮೌಂಟಿನಾಗ ನಾನೆಲ್ಲ ತೊಗೋಬೇಕು, ಯೂಟ್ಯೂಬ್ ಸಂಬಂಧಪಟ್ಟ ವಸ್ತುಗಳು ತೊಗೋಬೇಕಂತ ಮಾಡೀನಿ. ಇಷ್ಟೇ ಕಷ್ಟಪಡ್ಬೇಕು ಅನ್ನೋದೈತ್ರಿ. ಅವೆಲ್ಲ ಬಂದು ತೊಗೊಂಡ್ನಂದ್ರೆ ನಾನು ಇನ್ನೊಂದು ಚಾನಲ್ ಖಂಡಿತ ಓಪನ್ ಮಾಡೇ ಮಾಡ್ತೀನಿ. ಅದ್ರೊಳಗೆ ನಂದು ಬಟ್ಟೆ ವ್ಯಾಪಾರ ಬಗ್ಗೆ ಆಗಿರ್ಬೋದು, ಟೈಲರಿಂಗ್ ಬಗ್ಗೆ ಆಗಿರ್ಬೋದು, ಎಲ್ಲನೂ ಅದ್ರೊಳಗೆ ಕಂಟೆಂಟ್ ಕೊಟ್ಕೊತ ಹೋಗ್ಬೇಕಂತ ಮಾಡೀನಿ. ಇದು ಹೆಂಗೆ ಇನ್ನೊಂದು ಚಾನಲ್ ಓಪನ್ ಮಾಡಿ ಇನ್ನೊಂದು ಚಾನಲ್ ಓಪನ್ ಮಾಡಿ ಬಟ್ಟೆ ಬಗ್ಗೆ ಮತ್ತು ಟೈಲರಿಂಗ್ ಬಗ್ಗೆ ಕಂಟೆಂಟ್ ಕೊಡೋದು ನಿಮಗೆ ಇಷ್ಟ ಆಯಿತೋ ಇಲ್ಲೋ ಅಂತ ಕಮೆಂಟ್ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸ್ ಕಮೆಂಟ್ ಹಾಕಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ. ಡೈಲಿ ಲಾಗ್ನಾಗ ಹೆಂಗೆ ಕಂಟಿನ್ಯೂ ಆಗಿ ಇದೊಂದು ಲಾಗ್ ಮಾಡಿದ್ರಾತು ನಿಮಗೋಸ್ಕರ ಇಲ್ಲಿ ಎಲ್ಲ ಕಮೆಂಟ್ಗಳಿಗೆ ರಿಪ್ಲೈ ಸಿಗಲಿ ಅಂತ ನಾನು ಮಾಡಿದ್ದ ಮಾಡಿ ಸ್ನೇಹಿತರೆ. ಮತ್ತು ಮುಂದೆ ಬರೋ ದಿನಗಳಲ್ಲಿ ಆದಷ್ಟು ಬೇಗನೆ ಪೇಮೆಂಟ್ ಆಗಿ ಮುಂದೆ ಬರೋ ದಿನಗಳಲ್ಲಿ ಇನ್ನೊಂದು ಚಾನಲ್ ಮಾಡಿ ಅದಕ್ಕೆ ಟೈಲರಿಂಗ್ ಬಗ್ಗೆ ಇನ್ನೂ ಇನ್ನೂ ಮಾಹಿತಿ ಕೊಡೋಷ್ಟು ಸಪೋರ್ಟ್ ಮಾಡಿ. ಎಲ್ಲರ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿಗೂ ಧನ್ಯವಾದಗಳು. ಈ ವಿಡಿಯೋ ಇಲ್ಲಿ ಎಂಡ್ ಮಾಡ್ತೀನಿ. ಎಲ್ಲರಿಗೂ thank you so much ವಿಡಿಯೋನ ಫುಲ್ ನೋಡಿದ್ದಕ್ಕೆ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಗುಡ್ ನೈಟ್ ಹೇಳ್ರಿ. ಮಧ್ಯಾಹ್ನ ಆಗೈತಿ ಇವಾಗ, ಮಧ್ಯಾಹ್ನ ಮೂರು ಗಂಟೆ ಆಗಿರಬೇಕು. ಬಾಯ್.